ಪ್ರಜ್ವಲ್ ರೇವಣ್ಣವ್ರ ವಿಚಾರ ಎಸ್ ಐ ಟಿ ಸರ್ಕಾರ ಎಸ್ ಐ ಟಿ ಮಾಡಿದೆ ನಡೀತಾ ಇದೆ ಆದರೆ ಅವರ ಒಂದು ಖಾಸಗಿ ವಿಚಾರ ಅದು ಏನಾರು ಆಗಿರಲಿ ದೌರ್ಜನ್ಯ ಆಗಿರಲಿ ಏನಾದರೂ ಆಗಿರಲಿ ಅದನ್ನು ಪೆನ್ ಡ್ರೈವ್ ಮುಖಾಂತರ ಸಾವಿರಾರು ಪೆನ್ ಡ್ರೈವ್ಗಳನ್ನು ಮಾಡಿ ಇಡೀ ರಾಜ್ಯಾದ್ಯಂತ ಅದನ್ನು ಹಂಚಿಕೆ ಮಾಡಿ ಹೆಣ್ಣು ಮಕ್ಕಳ ಗೌರವಕ್ಕೆ ಚ್ಯುತಿ ತಂದಿರತಕ್ಕಂಥ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ಅವರು ನೇರ ಭಾಗಿ ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳು ದೊರೆತಿವೆ ಈಗ ಹಲವಾರು ಥರ ಅವರು ಮಾತಾಡಿದ್ದಾರೆ ಅವರೇ ನೇರವಾಗಿ ಭಾಗಿಯಾಗಿದ್ದಾರೆ ಅವರೇ ಆ ಸಂಭಾಷಣೆನೇ ಮಾಡ್ತಾರೆ ಹಾಗಾಗಿ ಡಿ ಕೆ ಶಿವಕುಮಾರ್ ಅಂತ ಒಬ್ಬ ವ್ಯಕ್ತಿ ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ರಾಜಕಾರಣವನ್ನು ನೇರ ನೇರ ಸಾಂಪ್ರದಾಯಿಕವಾಗಿ ರಾಜಕಾರಣ ಮಾಡದೆ ಅಡ್ಡದಾರಿಗಿಡಿದು ಅವರು ದೇವೇಗೌಡರನ್ನ ಅವ್ರನ್ನ ತೇಜೋವಧೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸಿಡಿಯನ್ನು ಉಪಯೋಗಿಸ್ಕೊಂಡು ಅದನ್ನು ಬಳಕೆ ಮಾಡಿ ಅದರ ಮುಖಾಂತರ ಒಂದು ಪ್ರಾದೇಶಿಕ ಪಕ್ಷವನ್ನು ತೊಳಿತಕ್ಕಂಥ ಕೆಲಸ ಒಂದು ದೇವೇಗೌಡ್ರನ್ನ ಅವಮಾನ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಜೊತೆಗೆ ರಾಜ್ಯದ ಹೆಣ್ಮಕ್ಳ ಮಾನ ಮರ್ಯಾದೆ ಗೌರವವನ್ನು ಒಂಥರ ಅದನ್ನು ಸಾರ್ವಜನಿಕರಿಗೆ ತೆರೆದಿಟ್ಟಿದ್ದಾರೆ ಇದು ಎಷ್ಟು ಮಟ್ಟಿಗೆ ಸರಿ ಇದು ಶಿವ ಕೆ ಇದು ಡಿ ಕೆ ಶಿವಕುಮಾರ್ ಅವರಿಗೆ ಗೌರವನ ಅವರೊಬ್ಬ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ಬೋದಾ ಅದನ್ನು ವಿರುದ್ಧವಾಗಿ ನಾವು ಇವತ್ತು ರಾಮನಗರದಲ್ಲಿ ಸಾಂಕೇತಿಕವಾಗಿ ನಾವೆಲ್ಲ ಮುಖಂಡರುಗಳು ಬಂದು ಪ್ರತಿಭಟನೆಯನ್ನು ಮಾಡಿದ್ದೀವಿ ನೇರವಾಗಿ ನಾವು ಇವತ್ತು ಮಾಧ್ಯಮದ ಮುಖಾಂತರ ಕೇಳ್ತೀವಿ ಶಿವಕುಮಾರ್ ಅವರೇ ನಿಮ್ಮ ಹಿನ್ನೆಲೆಯನ್ನು ಗಮನಿಸಿದಾಗ ಹಲವಾರು ಉದಾಹರಣೆಗಳು ನೀವು ಈ ರೀತಿಯ ಅಡ್ಡಕಸುಗಳನ್ನು ಮಾಡ್ತೀರಾ ಅಂತೇಳಿ ಪ್ರೂವ್ ಆಗಿವೆ ನೀವು ಇದನ್ನು ಮುಂದುವರಿಸೋದು ನಿಮಗೆ ಘನತೆಗೆ ಗೌರವಕ್ಕೆ ಸರಿ ಬರೋದಿಲ್ಲ ನೀವು ದಯವಿಟ್ಟು ರಾಜೀನಾಮೆ ಕೊಡಿ ನೀವು ಉಪಮುಖ್ಯಮಂತ್ರಿಯಾಗಿ ಮುಂದುವರಲಿಕ್ಕೆ ನಿಮಗೆ ಯಾವುದೇ ರೀತಿಯ ನೈತಿಕವಾಗಿ ಇಲ್ಲಿ ಹಕ್ಕಿಲ್ಲ ನೀವು ಮುಂದುವರಿಬಾರ್ದು ಈ ರಾಜ್ಯದ ಹೆಣ್ಮಕ್ಳನ್ನು ಮಾನ ಮಾರಿದ ನೀವೇ ಸಾರ್ವತ್ರಿಕವಾಗಿ ಕಳೆದಿದ್ದೀರಿ ಆದರೆ ದಯವಿಟ್ಟು ನೀವು ರಾಜೀನಾಮೆ ಕೊಡಿ ಮತ್ತು ಏನು ಎಸ್ ಐ ಟಿ ಮಾಡ್ತಾ ಇದ್ದೀರಿ ಇದು ಬರೀ ರೇವೇಗೌಡರ ರೇವಣ್ಣವರ ಬಂಧಿಸ್ತಕ್ಕಂಥ ಇದಾಗಿ ಕೆಲಸ ಆಗಿದೆ ಹೊರತು ಎಲ್ಲ ಆಯಾಮಗಳಲ್ಲಿ ತನಿಖೆ ಇಲ್ಲ ಆದ್ದರಿಂದ ಒಂದು ನ್ಯಾಯಾಂಗ ತನಿಖೆ ಆದರೂ ಅಥವಾ ಸಿ ಬಿ ಐ ತನಿಖೆ ಮಾಡಿದ್ರು ಒಳ್ಳೆಯದು ಸರ್ಕಾರನೇ ಕಾಡ್ರೆ ಸರ್ಕಾರನೇ ತನಿಖೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಹಾಗಾಗಿ ಸತ್ಯ ಹೊರಬರುವುದಿಲ್ಲ ಅಂತೇಳಿ ನಮ್ಮ ಈ ಒಂದು ಪ್ರತಿಭಟನೆ ಅಧಿಕಾರ ದುರುಪಯೋಗ ನೂರಕ್ಕೆ ನೂರುಪಯೋಗ ಮಾಡಿಕೊಂಡಿದ್ದಾರೆ ಅವರೇ ಹೇಳ್ತಾರೆ ಈಗ ಅಧಿಕಾರಿಗಳಿಗೆ ಅವರು ಅವರ ಮೊಕನ್ಯಾಯಾರಕ್ಕೆ ಇವತ್ತು ತನಿಖೆ ನಡೆಯುವಂಗೆ ಮಾಡಿದ್ದಾರೆ ಆ ಯಾರೋ ಒಬ್ಬ ಡ್ರೈವರ್ನ ಇಲ್ಲೇ ಇದ್ದರೂ ಕೂಡ ಅವನ ಅಧಿಕಾರಿಗಳು ಈ ತನಕ ಕರೆದು ತನಿಖೆ ಮಾಡಲಿಲ್ಲ ಬರೀ ರೇವಣ್ಣ ರೇವಣ್ಣವ್ರ ಕುಟುಂಬವನ್ನು ಮಾತ್ರ ಹಿಡ್ಕೊಂಡಿದ್ದಾರೆ ಹಾಗಾಗಿ ಈ ತನಿಖೆ ಅಲ್ಲಿ ನ್ಯಾಯ ಸಿಗುವುದಿಲ್ಲ ಇದನ್ನು ನ್ಯಾಯಾಂಗ ತನಿಖೆಗೂ ಅಥವಾ ಸಿಹಿ ಬೇಗ ವಹಿಸ್ಬೇಕು ದೇವರಾ ದೇವರಾಡೇ ದೇವರಾಜೇಗೌಡರು ಮಾಧ್ಯಮಗಳಿಗೆ ಆಡಿಯೋವನ್ನು ಬಿಟ್ಟರೆ ನಿಜವಾದಂಥ ಕೇಸ್ ಹೋಗ್ಬಿಡುತ್ತೆ ಅವ್ರು ಮೊದಲೇ ಹೇಳಿದ್ದಾರೆ ಸಂಪೂರ್ಣ ಆಡೆಯನ್ನು ನಾನು ಯಾರು ಎಸ್ ಐ ಟಿಗಾರು ಕೊಡ್ತೀನಿ ಅಥವಾ ನ್ಯಾಯಾಂಗ ಇದಕ್ಕೆ ನಾನು ಅದನ್ನು ಅವರು ವಶಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಆಡಿಯೋ ಬಿಡುಗಡೆ ಮಾಡಿದ್ರೆ ನನಗೆ ದೇವರಾಜೇಗೌಡರು ಹೇಳಿದ್ದಾರೆ ನಾನು ಮಾತಾಡಿದೆ ಆಡಿಯೋದಲ್ಲಿ ಭಾಳ ಕೆಟ್ಟದಾಗ ಮಾತಾಡಿದ್ದಾರೆ ಸುಮಾರು ಗಂಟೆ ಆಡಿಯೋ ಇದೆ ಹೌದು ಹೌದು ಮಾತಾಡಿದೆ ಅವರೆಲ್ಲ ಹೇಳಿದ್ದಾರೆ ನಮಗೆ ಅವರು ಹೇಳಿದ್ದಾರೆ ನೂರಕ್ಕೆ ನೂರು ಭಾಗದಲ್ಲಿ ಡಿ ಕೆ ಶಿವಕುಮಾರ್ ಕೈವಾಡ ಇದೆ ಸರ್ ನಾನು ಇದನ್ನು ಸಿ ಬಿ ಐಗೂ ಅಥವಾ ಬೇರೆ ಯಾವುದಾದ್ರೂ ಉನ್ನತ ಮಟ್ಟದ ತನಿಖೆ ಆದರೂ ಕೊಡ್ತೀನಿ ಇಲ್ಲಿ ನಂಗೆ ನ್ಯಾಯ ಸಿಗುವುದಿಲ್ಲ ಹಾಗಾಗಿ ಆಡಿಯೋ ಒಂದು ಸ್ಯಾಂಪಲ್ ಮಾತ್ರ ಬಿಟ್ಟಿದ್ದೀನಿ ಮುಂದುವರೆದ ಭಾಗ ಭಾಳ ಇದೆ ಅಂತ ಹೇಳಿದ್ದಾರೆ ಹಾಗಾಗಿ ಇದಕ್ಕೆ ಮೂಲ ಪುರುಷ ಇದೆಲ್ಲ ಹಗರಣಗಳ ಮೂಲ ಡಿ ಕೆ ಶಿವಕುಮಾರ್ ಅಂತೇಳಿ ಜಗ ಜನಕ್ಕೆ ಕೇಳಬೇಕು ಯಾವಾಗ ಮಾಡ್ತಾರೆ ಅಂತ ಅದು ಮಾಧ್ಯಮಕ್ಕೆ ರಿಲೀಸ್ ಮಾಡಲ್ಲ ಅಂತ ಹೇಳಿದ್ದಾರೆ ಅವರು ಸಂಬಂಧಪಟ್ಟವರು ಕೊಡ್ತೀನಿ ಅಂತ ಹೇಳಿದ್ದಾರೆ ಒಕ್ಕಲಿಗರ ನಾಯಕತ್ವ ಅಂತ ನೋಡ್ರಿ ಜನ ಕೊಡಬೇಕು ಜನ ಕೊಡಬೇಕು ಚುನಾವಣೆಯಲ್ಲಿ ಜನವರಿಗೆ ಬೆಂಬಲಿಸಬೇಕು ಬೆಂಬಲಿಸ್ಬೇಕು ಒಂದು ಪೆನ್ ಡ್ರೈವಿಂದ ಒಕ್ಕಲಿಗ ನಾಯಕತ್ವ ಆಮೇಲೆ ಪಿತೂರಿ ಮಾಡಿ ಒಬ್ಬರು ತೇಜೋವಧೆ ಮಾಡಿ ನಾಯಕತ್ವ ಪಡ್ಕೊಳೋಕೆ ಆಗೋದಿಲ್ಲ ಅವರು ನೋಡಿ ಈ ಈ ಒಂದು ವಿಷಯ ಬಂದಾಗ ಭಾಳ ಗಾಂಭೀರ್ಯವಾಗಿ ಸವಾಲು ಆಗ್ತಾಯಿದ್ರು ದೇವೇಗೌಡ್ರ ಮೇಲೆ ಕುಮಾರಸ್ವಾಮಿ ಮೇಲೆ ಈಗ ಭಾಳ ಸಾಫ್ಟಾಗಿ ಮಾತಾಡ್ತಾರೆ ಸೊ ಅವರೇ ಇಲ್ಲಿ ಮೇಜರ್ ಕಲ್ಪೊರೇಟು ಹಾಗಾಗಿ ಅವರು ನಾಯಕವನ್ನು ಪಿತೂರಿ ಮಾಡಿ ನಾಯಕತ್ವ ಪಡೀಕಾಗಲ್ಲ ಜನಗಳ ಪ್ರೀತಿ ವಿಶ್ವಾಸ ಗಳಿಸಿ ನಾಯಕತ್ವ ಪಡೀಬೇಕು ಇದು ಇಲ್ಲ ಅವಲ್ಲ ಅವ್ರ ಸಫಲ ಆಗೋದಿಲ್ಲ ಮುಂದಿನ ದಿನಗಳಲ್ಲಿ ಅವ್ರಿಗೆ ಗಂಡಾಂತರ ಕಾದಿದೆ ಅಂತ ಅನ್ಸುತ್ತೆ ಬೆಂಗಳೂರಿನಿಂದ ಮಂಗಳೂರ್ವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತ